Kodagu Dhwani Digital Media, ಇದು ಕೊಡಗಿನ ನಂಬರ್ 1 YouTube channel.
ಅತಿಥಿಯಾಗಿ ಬೆಂದು ಆಯ್ತು ನಂಗಡ
ತುದಿಪಿನೊ ಗಣಪನೆ ವಿದ್ಯಾ ಬುದ್ಧಿ ಗಧಿಪತಿ ಮೋದಕ ಬಾಂಗಿ ತುದಿಪಿನೊ ಗಣಪನೆ ಆದಿಶಕ್ತಿರ ಮೋವನಿ.
ಪರವಾಯ್ತು ಆರ್ಥಿಕ ಸುಸ್ವಾಗತನ ಬೈಂದವಿ.
ಐಂಗಕ್ಕೆ ಕೂಡಿಯಾಡಿತು ಎಲ್ಲರ ಬೆಂದೂರ ಪರವಾಯ್ತು ತಕ್ಕಾರತ್ನ ಬೈಂದವಿ.
ಖಂಡಿತವಾಯ್ತು ಅನುದಾನನ ಆ ಪಕ್ಷಕ್ಕೆ ಬೆರಿಯ ಬಿಡುಗಡೆ ಮಾಡಿಸೋ ಕೆಲಸ ಮಾಡಬೇಕು. ದಂಡನೆ ಆಯ್ತು ರಾಜಕೀಯ ಮೀಸಲಾತಿ ನಿಂಗಕ್ಕೆ ಗೊತ್ತುಲ್ಲ.
ತಾವೊಬ್ಬರು ಏನು ನಮ್ಮ ಸಮುದಾಯದಲ್ಲಿ ಒಂದು ಉತ್ತಮ ಸ್ಥಾನದಲ್ಲಿದ್ದು ಪ್ರಥಮ, ದ್ವಿತೀಯ ಎರಡು ಬಹುಮಾನಗಳು ಜೊತೆಗೆ ನಗದು ಕೂಡ ಕೊಡ್ತಾ ಇದ್ದೀರಿ. ಎಷ್ಟೊಂದು ಖುಷಿ ಆಗುತ್ತೆ ಸರ್ ಈ ಒಂದು ಹೆಗ್ಗಡೆ ಸಮಾಜದಲ್ಲಿ ಕೆಲಸ ಮಾಡೋದು?
ಹೌದು, ಯಾಕೆಂದರೆ ನಾವು ಈಗ ಹಳೆ ಕಾಲದಿಂದ ನಮ್ಮ ಅಜ್ಜ ತಾತ ತಾತಂದಿರು ಇವರೆಲ್ಲ ಇರುವಾಗ ಅವರ ಹೆಸರನ್ನು ನಾವು ಯಾವಾಗಲೂ ನಾವು ಮುಂದೆ ಇಟ್ಕೊಳ್ಳಬಾರ್ದು, ಹಿಂದೆ ಇಡಬಾರ್ದು. ಅವರು ಮಾಡಿ ಎಷ್ಟೋ ನಮಗೆ ನಮ್ಮ ಸೇವೆ ಮಾಡಿದ್ದಾರೆ. ಯಾವುದು ನಮ್ಮ ಹಳೆ ಕಾಲದಲ್ಲಿ ಅಜ್ಜ ಅಜ್ಜಿಯವರು ಮತ್ತು ಆಸ್ತಿ ಪಾಸ್ತಿಗಳನ್ನೆಲ್ಲ ಅವರೇ ದುಡಿದು ದುಡಿದು ಸಂಪಾದನೆ ಮಾಡಿದ್ದಾರೆ. ಮತ್ತು ಅದನ್ನು ನಾವು ಅವರು ಮಾಡಿಲ್ಲ ಅಂತೇಳಿ ಮಾಡಿರಲಿ ಮಾಡದೇ ಹೋಗಲಿ, ಆದರೆ ಅವ್ರನ್ನ ನಾವು ಮರಿಬಾರ್ದು ಯಾವ ಕಾಲಕ್ಕೂ ಸಹ. ಅದನ್ನು ನಮ್ಮ ಮಕ್ಕಳು ಸಹ ಏನು ಮಾಡಿದ್ರೆ ಆ ಥರ ಇಟ್ಕೊಳ್ಬೇಕು. ಯಾವ ಥರ ಈ ಅವರ ಸೇವೆ ಮಾಡಿದ್ದನ್ನು ಆಸ್ತಿಯಲ್ಲಿ ಪಾಸ್ತಿಯಲ್ಲಿ ಯಾವುದಷ್ಟೇ ನೋಡುವಾಗ ಯಾವುದು ಕಡಿಮೆ ಮಾಡಿ ಅವ್ರು ನೆನೆಸ್ತಾ ಇರಬೇಕು ನಾವು ಯಾವಾಗ
ಇರಬೇಕು, ಅಂತೇಳಿ ಮಕ್ಕಳಿಗೆ ಎಲ್ರಿಗೂ ಒಂದು ಮೆಸೇಜ್ ಕೊಡಲಿಕ್ಕೆ ಮಾಡ್ತಾರೆ.
ಹೌದೌದು, ಯಾಕೆಂದರೆ ಇರಲಿ ಅಂತೇಳಿ. ಯಾಕೆಂದರೆ ನಮ್ಮ ಈಗ ಬಾಕಿ ಇರುವವರು ಹಿರಿಯವರು ಕಿರಿಯವರು ಅವರು ಸಹ ಸ್ವಲ್ಪ ಇದನ್ನು ಯೋಚನೆ ಮಾಡಿ, ಓ ಇನ್ನು ನಾಳೆ ಮುಂದೆಗೆ ನಾವು ಸಹ ಹೌದು, ನಾವು ದುಡ್ದಿದ್ದು ಬರೀ ದುಡಿದರೆ ಸಾಲದು, ಅದನ್ನು ಸ್ವಲ್ಪ ನಾವು ಒಂದು ಜನಸೇವೆಯನ್ನು ಮಾಡಬೇಕು ಅಂತೇಳಿ, ಜನಸೇವೆ ಅಂತ ಹೇಳಿದ್ರೆ ಜನಾರ್ದನ ಸೇವೆ ಅಂತ ಹೇಳ್ತಾರೆ ಹಳೆಯ ಕಾಲದಲ್ಲಿ. ಹಾಗೆ ಅದು ಗಾದೆ, ವೇದ ಸುಳ್ಳಾದರೂ ಗಾದೆ ಸುಳ್ಳಾಗಲ್ಲ ಅಂತ ನನ್ನ ಅನುಭವ. ಅದರಿಂದ ನಮ್ಮ ಈ ಕ್ರೀಡಾ ಸಮಿತಿಯಲ್ಲಿ ನಮ್ಮ ಅಧ್ಯಕ್ಷರು ಅವರು ಇವರು ಎಲ್ಲ ಅಷ್ಟೇ ಹೇಳಿದ್ರು, ಈಗ ಒಂದೊಂದು ಟ್ರೋಫಿ ಅದು ಇದು ಎಲ್ಲ ಮಾಡಿದ್ರೆ ನಮ್ಮ ಸಮಾಜವೂ ಸಹ ಮುಂದುವರಿತದೆ ಅಂತ. ಹಾಗೆಯೇ ನನ್ನ ಮನಸ್ಸಿಗೂ ನಮ್ಮ ಹಳೆ ಅಜ್ಜ ಅಜ್ಜಿ ಅವರು ಮತ್ತು ಇದು ಅಪ್ಪ ಅವ್ವ ಇವರನ್ನು ಯಾರನ್ನು ನೆನೆಸ್ತಾ ಇರಬೇಕು ಅಂತೇಳಿ ನಾವು ಹೆಗ್ಗಡೆ ಸಮಾಜದ ಒಂದು ಕ್ರೀಡೋತ್ಸವಕ್ಕೆ ಒಂದು ಕಿರುಕಾಣಿಕೆ ಅಂತ ಕೊಟ್ಟಿದ್ದೀವಿ ಅಂತೇಳಿ ನಾನು ಸಂತೋಷ ಪಡ್ತೀವಿ.
ಈ ಕೆಲಸ ಮಾಡಿ
ಹಾಗೆಯೇ ನಮ್ಮ ಇರುವವರು ಹಿರಿಯರು ಕಿರಿಯವರು ಸಹ ಇದನ್ನು ಸಂತೋಷ ಪಡಲಿ ಅಂತೇಳಿ ನನ್ನ ಒಂದು ಎರಡು ಆಶೀರ್ವಾದ ಮಾಡಿ ನನ್ನ ಎರಡು ಮಾತುಗಳನ್ನು ಇಲ್ಲಿಗೆ ಮುಗಿಸ್ತೇನೆ.
ಆಶಿಸ್ತೀವಿ. ಒಂದು 25 ವರ್ಷ ನೀವು ಸೇವೆಯನ್ನು ಸಲ್ಲಿಸಿ ಇವತ್ತು ದೊಡ್ಡ ಸಾಧನೆ ಮಾಡಿದಿರಿ, ಒಂದು ಒಳ್ಳೆ ಕಟ್ಟಡ ನಿರ್ಮಾಣ ಮಾಡಿದಿರಿ, ಅಧ್ಯಕ್ಷರು ದೊಡ್ಡ ಜವಾಬ್ದಾರಿಯನ್ನು ತಗೊಂಡು ಸಮಾಜದ ಎಲ್ಲರನ್ನೂ ಒಟ್ಟಾಗಿ ತಗೊಂಡೋದ್ರಿ. ಈಗ ನೀವು ಆ ಒಂದು ಸ್ಥಾನದಿಂದ ನಿರ್ಗಮನ ಮಾಡಿ ಬೇರೆಯವ್ರಿಗೆ ಅವಕಾಶ ಕೊಟ್ಟಿದ್ದೀರಿ, ಎಷ್ಟು ಖುಷಿಯಾಗುತ್ತೆ ಸರ್ ಸಮಾಜದ ಬಗ್ಗೆ?
ನಿಜವಾಗಿಯೂ ಹೇಳೋದಾದರೆ ನಾವು ಸಮಾಜದ ಕೆಲಸ ಮಾಡಬೇಕಾದ್ರೆ ನಮ್ಮ 11 ಜನ 14 ಜನ ಡೈರೆಕ್ಟರ್ಸ್ ಮತ್ತು ನಮ್ಮ ಸಮಾಜದ ದಾನಿಗಳು ಇವರೆಲ್ಲ ಸೇರಿ ಅವರ ವ್ಯವಸ್ಥೆಯಿಂದ ನಾವೊಂದು ಇವತ್ತೊಂದು ಮಟ್ಟಕ್ಕೆ ಬಂದಿದ್ದೇವೆ. ಬಹುಶಃ ನಾವು ನಮ್ಮಲ್ಲಿ ಜಮೀನು ತಗೊಳ್ಳುವಾಗಲೂ ದುಡ್ಡಿರಲಿಲ್ಲ. ನಾವು ಕಾರ್ಯಕರ್ತ ಇನ್ the sense directors ಕೈಯಿಂದ ಹಣ ಪೂಲ್ ಮಾಡಿ
ಜಾಗ ತೆಗೆದ್ರಿ, ಹಾಂ
ಜಾಗ ತೆಗೆದಿದೆ. ಅದೇ ರೀತಿ ಆ ಜಾಗ ತೆಗೆದ್ರೆ ಕೆಲವರು ಬಿಟ್ಟಿದ್ದಾರೆ, ಕೆಲವರು ವಾಪಸ್ ಕೊಟ್ಟಿದ್ದೇವೆ.
ಹಾಂ
ಈಗ ಅಲ್ಲಿ ಈಗ ದೊಡ್ಡ ಕಟ್ಟಡ ಪುನಃ ಒಂದು ಎದುರುಗಡೆ ಒಂದು ಮಾಡಿದ್ದೇವೆ. ಬಹುಶಃ ಇದಕ್ಕೆ ಯಾವುದಕ್ಕೂ ನಾವು ಯಾವ ಬ್ಯಾಂಕ್ ಹತ್ರ ಹೋಗಲಿಲ್ಲ, ಯಾರ್ದು ಸಾಲ ಪಡ್ಕೊಳ್ಳಿಕ್ಕೆ ನಾವು ಮಾಡಲಿಲ್ಲ. ಬಹುಶಃ ನಮ್ಮ ಸಮಾಜ ಬಾಂಧವರಿಂದ ಕಲೆಕ್ಟ್ ಮಾಡಿದ್ದು ಮತ್ತು ನಮ್ಮ ಎಲೆಕ್ಟೆಡ್ ಮೆಂಬರ್ಸ್ ಅವರ ಸಹಾಯಾರ್ಥದಿಂದ ನಾವು ಇಷ್ಟು ಮುಂದಕ್ಕೆ ಬಂದಿದ್ದೇವೆ.
ಕಲೆಕ್ಟ್ ಮಾಡಿ
ಅಲ್ಲಿ ರಸ್ತೆಗೆ ಡಾಂಬರೀಕರಣ ಆಗಲಿ ಅಥವಾ ಒಳಗಡೆ
ಟೈಲ್ಸ್ ಆಗಲಿ
ಟೈಲ್ಸ್ ಇಂಟರ್ಲಾಕ್ಸ್ ಹಾಕೋದಾಗಲಿ ಪ್ರತಿಯೊಂದು ಅವರು ನಮಗೆ ಆ ಯಾವ ಪಾರ್ಟಿ ಯಾವುದೇ ಇರಲಿ, ಕಾಂಗ್ರೆಸ್ ಇರಲಿ, BJP ಇರಲಿ, ಎಲ್ಲ ಇರಲಿ, ಎಲ್ಲರೂ ಬಂದು ನಮಗೆ ಸಹಾಯ ಮಾಡಿದ್ದಾರೆ.
ಖುಷಿಯಾಗುತ್ತೆ.
ಅದು ಖುಷಿಯಾಗುತ್ತೆ. ಇದು ಇಷ್ಟು ನನ್ನೊಂದು ಅನುಭವ ಹೇಳಲಿಕ್ಕೆ ಖುಷಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ತಾವೊಬ್ಬರು ಹಿರಿಯ ಹುದ್ದೆಯಲ್ಲಿದ್ದು ಇವತ್ತು ಎಲ್ಲ ಕಾರ್ಯಕ್ರಮಕ್ಕೂ ಮತ್ತು ಸಮಾಜದ ಕೊಡುಗೆ ಅಪಾರವಾಗಿ ನೀವು ತಾವು ಕೊಟ್ಟಿದ್ದೀರಿ ಅಂತೇಳಿ ಹೇಳ್ತಾ ಇದ್ದಾರೆ ಸರ್. ಈ ಮೂಲಕ ಸಮುದಾಯ ಬಾಂಧವರಿಗೆ, ವಿಶೇಷವಾಗಿ ಯೂತ್ಸ್ಗೆ ಏನು ಸಂದೇಶ ಕೊಡ್ಬೋದು?
ಹಾಂ, ನಮ್ಮ ಯೂತ್ಗೆ ಅವರು ಇನ್ನೂ ಹೆಚ್ಚೆಚ್ಚಾಗಿ ವಿದ್ಯೆಯಲ್ಲಿ ಮತ್ತು ಸ್ಪೋರ್ಟ್ಸ್ನಲ್ಲಿ ಮುಂದೆ ಬಂದರೆ ಒಳ್ಳೆಯದು. ಯಾಕೆಂದರೆ ಮೊದಲು ಅವಕಾಶಗಳಿರಲಿಲ್ಲ, ಈಗ ಬೇಕಾದಷ್ಟು ಅವಕಾಶಗಳಿದೆ. ಆ ಅವಕಾಶಗಳನ್ನು ಸದುಪಯೋಗ ಮಾಡಬೇಕು. ಅದು ಅಲ್ಲದೆ ನಾವು ನಮ್ಮ ಬೇರೆಯವರಿಗೂ ಎನ್ಕರೇಜ್ ಮಾಡಿದಾಗ ಒಳ್ಳೆಯ ಒಂದು ಟೀಮ್ ಬಿಲ್ಡಿಂಗ್ ಆಗ್ತದೆ. ಇದರಲ್ಲಿ ಬರೀ ನಮ್ಮ ಸ್ಪೋರ್ಟ್ಸ್ನಲ್ಲಿ ಪದಕ ಗೆಲ್ಲೋದು ಸೋಲೋದು ಇಂಪಾರ್ಟೆಂಟ್ ಅಲ್ಲ. ಈ ಸ್ಪೋರ್ಟ್ಸ್ ಮನೋಭಾವ ಬಂದಾಗ ನಮ್ಮ ಪರ್ಸನಾಲಿಟಿ ಡೆವಲಪ್ಮೆಂಟ್ ಆಗ್ತದೆ. ಅದರಿಂದಾಗಿ ಸ್ಪೋರ್ಟ್ಸು ಮತ್ತು ಬೇರೆ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಯೂತ್ ಹೆಚ್ಚೆಚ್ಚಾಗಿ ಭಾಗವಹಿಸಿದರೆ ಒಳ್ಳೆಯದು. ಇದರಿಂದಾಗಿ ನಮ್ಮ ದೇಶ ಮುಂದೆ ಹೋಗ್ತದೆ. ಯಾಕೆಂತಂದರೆ ಈಗ ನಮ್ಮ ಏನಾಗಿದೆ ಅಂದರೆ, ಹೆಚ್ಚಾಗಿ ನಮ್ಮ ಯುವಕರಿಗೆ ಅವಕಾಶ ಇಲ್ಲ ಅಂತೇಳಿ ಅವರಿಗೊಂದು ಬಂದುಬಿಟ್ಟಿದೆ, ಬಂದೇ ಅವರ ಮನಸ್ಸಿಗೆ ಬಂದಿದೆ. ಅದನ್ನು ಹೋಗಲಾಡಿಸಬೇಕು. ಅದಕ್ಕೆ ಮಾಡಬೇಕಾ ಅವ್ರು ಏನಂತಂದರೆ, ಅವರು ಮೋರ್ ದೆನ್ 50% ಅವರೇ ಮುಂದೆ ಬರಬೇಕು. ಬಾಕಿ ನಮ್ಮ ಎನ್ವಿರಾನ್ಮೆಂಟ್ ಯಾವುದಿದೆ ಅದನ್ನು ಅವರು ಉಪಯೋಗಿಸ್ಕೊಂಡ್ರೆ ಇಂಥ ಒಂದು ಕಳಿಕೂಟ ಅಥವಾ ಕಳಿನಮ್ಮೆ ಇಂಥದ್ರಲ್ಲಿ ಭಾಗವಹಿಸಿದಾಗ ಅವ್ರಿಗೆ ಏನಾಗ್ತದೆ ಅಂದರೆ ಅವರ ಒಂದು ಮನೋಭಾವ ಬದಲಾಗ್ತದೆ. ಮತ್ತೇನಾಗ್ತದೆ ಅಂದರೆ ಒಂದು ಗ್ರೂಪ್ ಆ್ಯಕ್ಟಿವಿಟಿ ಮಾಡ್ದಂಗೆ ಆಗ್ತದೆ. ಟೀಮ್ ಬಿಲ್ಡಿಂಗ್ ಅಂತೀವಿ, ಲೀಡರ್ಶಿಪ್ ಅಂತೀವಿ, ಅಥವಾ ಬೇರೆ ರೀತಿಯ ಇದರಲ್ಲಿ ಅವರ ಪರ್ಸನಾಲಿಟಿ ಡೆವಲಪ್ಮೆಂಟ್ ಫುಲ್ ಡೆವಲಪ್ ಆಗುವಂಥ ಅವಕಾಶ ಇದೆ ಅಂತ ನಾನು ಹೇಳಲಿಕ್ಕೆ ಬಯಸುತ್ತೇನೆ.
ಸರ್, ತಾವೊಬ್ಬರು ಪ್ರಮುಖರಾಗಿ ಸಮಾಜದಲ್ಲಿ ಉತ್ತಮ ಕೆಲಸ ಮಾಡಿ, ಅದು ವಿಶೇಷವಾಗಿ ಕ್ರೀಡೆಗೆ ಒಂದು ಉತ್ತೇಜನ ಕೊಡ್ತಾನೇ ಬರ್ತಾ ಇದ್ದೀರಿ. ಈ ಸಂದರ್ಭದಲ್ಲಿ ಎಷ್ಟೊಂದು ಖುಷಿಯಾಗುತ್ತೆ ಸರ್, ಸಮಾಜ ಬಾಂಧವರೆಲ್ಲ ಒಂದು ಕಡೆ ಸೇರೋವಾಗ?
ನಮ್ಮ ಸಮಾಜ ಬಾಂಧವರು ಅವರವ್ರದ್ದೇ ಕೆಲಸ ಕಾರ್ಯದಲ್ಲಿ ಕೆಲವರು ರೈತರಾಗಿ ಇಲ್ಲಿ ಇರ್ತಾರೆ, ಕೆಲವರು ಬೇರೆ ಜಿಲ್ಲೆಗಳಲ್ಲಿದ್ದಾರೆ. ಹಾಗೆ ನಾವೆಲ್ಲರೂ ಕೂಡ ಒಟ್ಟಾಗಲಿಕ್ಕೆ ಇದೊಂದು ವೇದಿಕೆ. ಈ ಒಂದು ಸಂದರ್ಭದಲ್ಲಿ ಮಾತ್ರ ನಾವು ಸೇರೋದು. 2 ದಿನ ನಡೀತಕ್ಕಂಥ ಒಂದು ಸಂದರ್ಭದಲ್ಲಿ 20 ಟೀಮ್ ಸೀನಿಯರ್ಸ್ ಇದ್ದಾರೆ, ಜೂನಿಯರ್ಸ್ ಎಲ್ಲ 5 ಟೀಮ್, ಥ್ರೋಬಾಲಲ್ಲಿ 12 ಟೀಮ್, ಹಾಗೆ ಟಗ್ ಆಫ್ ವಾರಲ್ಲಿ ಮೆನ್ಸ್ 9, ವಿಮೆನ್ಸ್ 9 ಇದೆ. ಈಗ ನಾವೆಲ್ಲರೂ ಕೂಡ ಸೇರ್ತಕ್ಕಂಥ ದೊಡ್ಡ ಸಂಖ್ಯೆಯಲ್ಲಿ ಇಲ್ಲಿ ಸೇರ್ತೀವಿ, ನಮ್ಮ ವಿಚಾರ ವಿನಿಮಯ ಮಾಡ್ಕೊಳ್ತೀವಿ. ಹೀಗೆಲ್ಲ ನಾವು ಸೇರ್ಲಿಕ್ಕೆ ಇದೊಂದು ಸಂದರ್ಭ. ಮದುವೆ ಆದರೆ ಇಷ್ಟೆಲ್ಲ ಟೈಮ್ ಸಿಗೋದಿಲ್ಲ, ಅದೇ ಒಂದು ಬ್ಯುಸಿಯಾಗಿರ್ತೀವಿ. ಈ ಸಂದರ್ಭದಲ್ಲಿ ನಮಗೆ ಕೂತ್ಕೊಂಡು ಮಾತಾಡಲಿಕ್ಕೆ, ನಮ್ಮ ವಿಚಾರ ವಿನಿಮಯ ಮಾಡಲಿಕ್ಕೆ, ಮತ್ತು ಹೊಸ ಸಂಬಂಧ ಹುಡುಕ್ಲಿಕ್ಕೆ ಎಲ್ಲ ಕೂಡ ಒಂದು ಒಳ್ಳೆಯ ಅನುಕೂಲ ಮತ್ತು ಒಂದು ಒಳ್ಳೆಯ ವೇದಿಕೆ ಆಗಿದೆ ಕ್ರೀಡಾಕೂಟ.
ಎಲ್ಲ ಭಾಗದಿಂದನೂ ಕೂಡ ಇಲ್ಲಿ ಬಂದು ಸೇರೇ ಸೇರ್ತಾರೆ ಸರ್?
ಖಂಡಿತವಾಗ್ಲೂ ಎಲ್ಲ ವಲಯ, ನಾವು ಏನು 10 ವಲಯ ಮಾಡಿದ್ವಿ, 10 ವಲಯದಿಂದನೂ ಕೂಡ ಪಾರ್ಟಿಸಿಪೆಂಟ್ಸ್ ಇದ್ದಾರೆ. ಯಾವ ವಲಯದಿಂದನೂ ಕೂಡ ಬಾಕಿ ಇಲ್ಲ. ಅದರಲ್ಲೂ ವಿಶೇಷವಾಗಿ ಮಹಿಳೆಯರು 12 ತಂಡ ಥ್ರೋಬಾಲಲ್ಲಿ ಒಂದು ಸಣ್ಣ ಜನಾಂಗದಲ್ಲಿ ಇರಬೇಕು ಅಂತೆಲ್ಲ, ಅದೆಲ್ಲ ದೊಡ್ಡ ವಿಚಾರ.
ಅವರೆಲ್ಲ ಬಂದು ಸೇರ್ತಾ ಇದ್ದಾರೆ.
ಅವರೆಲ್ಲ ಬಂದು ಸೇರಿದ್ದಾರೆ. ಈಗ ಇಲ್ಲಿ ಥ್ರೋಬಾಲ್ ಮ್ಯಾಚ್ ನಡೀತದೆ, ಕ್ರಿಕೆಟ್ ಇಲ್ಲಿ ನಡೀತಾ ಇದೆ, ಟಗ್ ಆಫ್ ವಾರ್ ಕೂಡ ನಡೀತದೆ. ಇದೆಲ್ಲ ತುಂಬ ಸಂತೋಷದ ವಿಷಯ. ಮಕ್ಕಳು ತುಂಬ ಮಂದಿ ಅಕಾಡೆಮಿಕ್ ಸೈಡಾಗಿ ಓದಬೇಕು ಓದಬೇಕು ಅಂತ ಈಗಿನ ಕಾಲದಲ್ಲಿ ಪೋಷಕರು ಒತ್ತಡ ಹಾಕ್ತಾರೆ. ಈ ಒಂದು ಸಂದರ್ಭದಲ್ಲಿ ಫ್ರೀ ಆಗಿರ್ತಾರೆ. ನಮ್ಮ ಮಕ್ಕಳಿಗೆ ಮತ್ತೊಬ್ಬರ ಮಕ್ಕಳು ಪರಿಚಯ ಆಗ್ತಾರೆ. ಈಗೆಲ್ಲ ನೆಂಟರು ಆ ಕಡೆ ಅವ್ರ ಮನೆಗೆ ಹೋಗೋದು, ಇವ್ರ ಮನೆಗೆ ಬರೋದೆಲ್ಲ ಕಡಿಮೆ ಆಗಿದೆ. ಇದೊಂದು ಸಂದರ್ಭದಲ್ಲಿ ನಾವು ಮಕ್ಕಳೆಲ್ಲ ಸೇರ್ತಾರೆ. ಈಗೆಲ್ಲ ಮಕ್ಕಳೆಲ್ಲ ಭಾಳ ಖುಷಿಯಾಗಿ ಒಂಥರ ಜಾತ್ರೆ ವಾತಾವರಣದಲ್ಲಿದ್ದಾರೆ.
ಕ್ರೀಡಾ ಕ್ಷೇತ್ರದಲ್ಲಿ ಸಾಕಷ್ಟು ಹೆಸರನ್ನು ಮಾಡಿದ್ರಿ. ತಮ್ಮ ಸಮಾಜದ ಮೂಲಕನೂ ಕಾರ್ಯಕ್ರಮ ಆಗಾಗ ಎಲ್ಲರನ್ನೂ ಒಗ್ಗಟ್ಟನ್ನು ಮಾಡ್ತಾಯಿದ್ರಿ, ಯೂತ್ಸಿಗೆ ಒಂದು ಸಂದೇಶ ಕೊಡ್ತಿದ್ರಿ. ಈ ಸಂದರ್ಭದಲ್ಲಿ ಸಮಾಜಮುಖಿಯಾಗಿ ಏನು ಹೇಳ್ಬೋದು ಸರ್?
ಇಂದಿನ ಸಮಾಜದಲ್ಲಿ ನಿಮಗೆ ಹೇಳಲಿಕ್ಕೆ ಬಯಸಬೇಕೇನೆಂದರೆ, ಕ್ರೀಡೆ ನಮ್ಮ ಜೀವನದ ಒಂದು ಅತ್ಯಮೂಲ್ಯವಾದಂಥ ಒಂದು ಭಾಗ ಆಗಂತ ಹೇಳ್ತೀವಿ. ಯಾಕೆಂದರೆ ನಾವು ಇಂಗ್ಲೀಷಲ್ಲಿ ಹೇಳ್ತೀವಿ, "Sound mind in a sound body" ಅಂತ. ಸದೃಢ ದೇಹದಲ್ಲಿ ಸದೃಢ ಮನಸ್ಸಿರಬೇಕು. ಇತ್ತೀಚಿನ ದಿನಗಳಲ್ಲಿ ನೀವು ನೋಡ್ಬೋದು, ಯಂಗ್ಸ್ಟರ್ಸ್ ಎಲ್ಲ ಮೊಬೈಲ್ ಮೂಲಕ, ಡ್ರಗ್ಸ್ ಮೂಲಕ ಎಲ್ಲ ಚದರಿ ಹೋಗಿದ್ದಾರೆ. ಅವ್ರನ್ನೆಲ್ಲ ಒಂದು ಮಾಡಬೇಕಂತ ನಾವು ಕ್ರೀಡೆಗೋಸ್ಕರ ಬೇಕಾದಷ್ಟು ಸಹಾಯ ಕೆಲಸ ಮಾಡ್ತಾ ಇದ್ದೀವಿ. ಅದು ನಾನು ವಿಶೇಷವಾಗಿ ಫುಟ್ಬಾಲನ್ನು ಜಿಲ್ಲೆಯಲ್ಲಿ, ರಾಜ್ಯದಲ್ಲಿ ಬೆಳೆಸ್ತಾ ಇದ್ದೀನಿ, ಮಕ್ಕಳನ್ನು ಒಂದು ಒಂದು ಹಂತದಲ್ಲಿ ತಂದು ಮಕ್ಕಳ ಅಭಿವೃದ್ಧಿಗೋಸ್ಕರ. ಅದೇ ರೀತಿ ಇದೊಂದು ಕೌಟುಂಬಿಕ ಪಂದ್ಯಾಟ. ಎಲ್ಲ ಕೊಡಗಿನಲ್ಲಿ ಎಲ್ಲ ಮೂಲ ನಿವಾಸಿಗಳು, ಎಲ್ಲ ಜನಾಂಗದವರು ಇವತ್ತೊಂದು ಕ್ರೀಡಾಕೂಟವನ್ನು ಮಾಡ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಕೊಡಗು ಹೆಗ್ಗಡೆ ಜನಾಂಗದ ವತಿಯಿಂದ ನಾವು ಒಂದು ಕ್ರೀಡಾಕೂಟವನ್ನು ಮಾಡ್ತಾ ಇದ್ದೀವಿ. ಇದು ಕೇವಲ ಗೆಲುವು ಸೋಲಿಗೋಸ್ಕರ ಮಾಡ್ತಾ ಇಲ್ಲ. ನಾವು ಜನಾಂಗವನ್ನು ಒಗ್ಗಟ್ಟು ಮಾಡಿ ಮಕ್ಕಳಲ್ಲಿ ಬೇರೆ ರೀತಿಯ ಭಾವನೆಗಳು ಬರದೇ ಇರಲಿ ಅಂತೇಳಿ, ತಮ್ಮ ಒಂದು ಮುಂದಿನ ಭವಿಷ್ಯಕ್ಕೆ ಅವರು ದಾರಿದೀಪ ಆಗಲಿ ಅಂತೇಳಿ ಒಂದು ಕ್ರೀಡಾಕೂಟವನ್ನು ಮಾಡ್ತಾ ಇದ್ದೀನಿ. ಕ್ರೀಡೆಯಿಂದ ಮಕ್ಕಳ ಬಾಳು ಭವಿಷ್ಯ ಒಳ್ಳೆಯದಾಗುತ್ತೆ ಅಂತ ಎಲ್ರಿಗೂ ಗೊತ್ತಿದೆ. ಅದನ್ನು ತರಬೇಕು ಅಂತ ನಾವು ಉದ್ದೇಶವನ್ನು ಇಟ್ಕೊಂಡು ಮಾಡ್ತಾ ಇದ್ದೀವಿ.
ಸರ್, ಸಮಾಜ ಬಾಂಧವರು ಈ ರೀತಿ ಎಲ್ಲ ಒಂದು ಕಡೆ ಸೇರುವಾಗ ತಾವೊಬ್ರು ಹಿರಿಯರಾಗಿ ಎಲ್ಲರೂ ಸಮಾಗಮ ಆಗುವಾಗ ಎಷ್ಟೊಂದು ಖುಷಿ ಆಗುತ್ತೆ?
ತುಂಬ ಖುಷಿ ಆಗ್ತದೆ. ಸುಮಾರು 25 ವರ್ಷದಿಂದ ಒಂದು ಈ ಸಮಾವೇಶ ನಡೀತಾ ಇದೆ. ಈ ಬೆಳ್ಳಿ ನಮ್ಮೆ ಅಂತ ಹೇಳ್ಬೋದು ಇದು. ಇದು ಈ ವರ್ಷ ಶಾಸಕರು ಮತ್ತು ಎಲ್ಲರೂ ಬಂದು ಸೇರಿದ್ದಕ್ಕೆ ತುಂಬ ಸಂತೋಷ ಆಯಿತು. ಮತ್ತು ಪ್ರತಿ ವರ್ಷ ಇದೇ ಥರ ನಡೀತಾ ಇರಲಿ ಕ್ರೀಡೆ.
ವರ್ಷದಿಂದ ವರ್ಷಕ್ಕೆ ಇದು ಅಭಿವೃದ್ಧಿ ಆಗ್ತಾ ಇದೆ.
ಅಭಿವೃದ್ಧಿ ಆಗ್ತಾ ಇಲ್ಲ. ಅದು ಶಾಸಕರು ಸ್ವಲ್ಪ ಮನಸ್ಸು ಮಾಡಿ ಇದನ್ನು ಸ್ವಲ್ಪ ಇಂಪ್ರೂವ್ ಮಾಡೋಕ್ಕೆ ದುಡ್ಡು ಕಾಸು ವ್ಯವಸ್ಥೆ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ.
ಈಗ ಸಮುದಾಯ ಬಾಂಧವರೇ ಹಣನ ಹಾಕೊಂಡು ಮಾಡ್ತಾ ಇದ್ದಾರೆ.
ಹೌದು, ಸಮುದಾಯ ಬಾಂಧವರೇ ಸುಮಾರು ಇದಕ್ಕೆ ನಾವು ಇದು ಹಾಕಿ ಮಾಡ್ತಾ ಇದ್ದೀವಿ. ಇನ್ನು ಮುಂದಕ್ಕೆ ಶಾಸಕರು ಇದನ್ನು ಗಮನಹರಿಸಿ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಸೇರ್ತಾ ಇದ್ದೀವಿ. ಬಟ್ ಅದಕ್ಕೆ ತಕ್ಕಂತೆ ಸಹಕಾರ ಕೊಡಲಿ ಅಂತೇಳಿ ಅವ್ರನ್ನ ಮನವಿ ಮಾಡ್ತಾ ಇದ್ದೀವಿ.
ಸಹಕಾರ ಕೊಡಲಿ. ನಿರೀಕ್ಷೆ ಮಾಡ್ತಾ ಸಮಾಜದ ಒಬ್ಬರು ಗಣ್ಯ ವ್ಯಕ್ತಿಯಾಗಿ ಸಮಾಜದಲ್ಲಿ ಹಲವು ಹುದ್ದೆಗಳನ್ನು ನಿಭಾಯಿಸ್ತಾ ಇದ್ದೀರಿ. ಇವತ್ತು ಎಷ್ಟು ಒಂದು ಖುಷಿ ಆಗುತ್ತೆ ಸರ್, ಎಲ್ಲರೂ ಒಂದು ಸಮಾಗಮ ಆಗಬೇಕಾದ್ರೆ?
ಹೌದು, ನಮ್ಮ ಕೊಡಗು ಹೆಗ್ಗಡೆ ಸಮಾಜ 25ನೇ ವರ್ಷದ ಕ್ರಿಕೆಟ್ ಹಬ್ಬವನ್ನು ನಾವು ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೇವೆ. ಅದರ ಪ್ರಕಾರ ಎಲ್ಲ ಸಮಾಜ, ಎಲ್ಲ ಬಾಂಧವರು ಸೇರಿದರೆ ನಮ್ಮ ಒಂದು ಸ್ಪೋರ್ಟ್ಸು ತುಂಬ ಚೆನ್ನಾಗಿ ಆಗುತ್ತೆ. ಆದ್ದರಿಂದ ಎಲ್ಲ ಒಗ್ಗಟ್ಟಿನಿಂದ ಸೇರಿದರೆ ತುಂಬ ಅನುಕೂಲ. ಮತ್ತು ಸಮಾಜದ ಬಾಂಧವರಿಂದ ಎಲ್ಲ ತುಂಬ ಗಣ್ಯ ವ್ಯಕ್ತಿಗಳನ್ನು ನಾವು ಸನ್ಮಾನಿಸಿ, CM medal ಅವರನ್ನು ಸನ್ಮಾನಿಸಿ ಎಲ್ಲವನ್ನು ಮಾಡಿದ್ದೇವೆ. ಹಾಗೆ ನಮ್ಮ ಈ ಸಮಾರಂಭಕ್ಕೆ, ಇವತ್ತಿನ ಸಮಾರಂಭಕ್ಕೆ ನಮ್ಮ ಅಜ್ಜಿಕುಟ್ಟೀರ ಪೊನ್ನಣ್ಣನವರು, MLA ಅವರು ಆಗಮಿಸಿದ್ದಾರೆ. ಮತ್ತು ನಮ್ಮ ಈಗ ಹೊಸದಾಗಿ ಆದ ನಮ್ಮ ಸಮಾಜದ ಅಧ್ಯಕ್ಷರಾದ ಸರಾ ಚಂಗಪ್ಪನವರು, ಅವರು ತುಂಬ ವರ್ಷದಿಂದ ಮುತುವರ್ಜಿಯಾಗಿ ಸಮಾಜಕ್ಕೆ ಏಳಿಗೆಯಾಗಿ ತುಂಬ ಕಷ್ಟಪಡ್ತಿದ್ದಾರೆ. ಅದೇ ಥರ ಇವಾಗ ಅವರು ಇನ್ನು ಮುಂದೆ ಅವರು ಚೆನ್ನಾಗಿ ನಮ್ಮ ಸಮಾಜವನ್ನು ಇದು ಮಾಡಲಿ ಅಂತೇಳಿ ನಾವು ಹೇಳುತ್ತಾ ಇದನ್ನು ಅವಕಾಶನ ಕೇಳಿ ಮುಕ್ತಾಯ ಬಿಡ್ತೀವಿ.
ವಿವಿಧ ಕ್ಷೇತ್ರದಲ್ಲಿ ತಾವು ಕೆಲಸ ಮಾಡ್ತೀರಿ, ಅದ್ರ ಜೊತೆಗೆ ಸಮಾಜದ ಜೊತೆಗೂ ಕೆಲಸ ಮಾಡ್ತೀರಿ. ಏನು ಅನಿಸ್ತದೆ ಮೇಡಮ್?
ಸಮಾಜ ಸೇವೆ ನನಗೆ ತುಂಬ ಇಷ್ಟ. ಚಿಕ್ಕದ್ರಿಂದಲೇ ನಾನು Throwball match, cricket match ಅದೆಲ್ಲ ಚೆನ್ನಾಗಿ ಆಡಿ ಅಭ್ಯಾಸ ಇದೆ. ಈಗಲೂ ಸಹ ನನಗೆ 58 ವರ್ಷ ಆದ್ರೂ ಸಹ ನಾನು ಈಗಲೂ ಥ್ರೋಬಾಲ್ ಆಡೋಕ್ಕೆ ನಾನು ರೆಡಿಯಾಗಿ ಬಂದಿದ್ದೀನಿ. ಡ್ರೆಸ್ ಮಾಡ್ಕೊಂಡು ಬಂದಿದ್ದೆ. ಈಗ ಡ್ರೆಸ್ ಚೇಂಜ್ ಮಾಡಿ ಥ್ರೋಬಾಲ್ ಆಡೋಕ್ಕೆ ರೆಡಿಯಾಗಿದ್ದೀನಿ.
3 ದಿನ ನೀವು ಇಲ್ಲೇ ಸಕ್ರಿಯವಾಗಿರ್ತೀರಾ?
ಹೌದು ಸರ್, ಹೌದು ಸರ್.
ಎಲ್ಲರೂ ಸೇರೋಗ ಏನು ಖುಷಿ ಆಗುತ್ತೆ? ಎಲ್ಲ
ಎಲ್ಲರೂ ಸೇರೋ ನನಗೆ ತುಂಬ ಇಷ್ಟ ಸರ್. ಜನರ ಜೊತೆ ಬೆರೆಯೋದು, ಸಾಂಸ್ಕೃತಿಕ ಕಾರ್ಯಕ್ರಮ ಭಾಗವಹಿಸೋದೆಲ್ಲ ತುಂಬ ಇಷ್ಟ ಸರ್ ನನಗೆ. ಅದರಿಂದ ಇನ್ನೂ ಚೆನ್ನಾಗಿ.
ಈ ವರ್ಷ ಯಾವ ರೀತಿ ಎಲ್ಲ ಆಗ್ತಾ ಇದೆ ಮಕ್ಕಳ ಕಾರ್ಯಕ್ರಮಗಳೆಲ್ಲ?
ಈ ವರ್ಷ ನಮಗೆ ನಮ್ಮ ಬೇತ್ರಿ ಟೀಮಲ್ಲಿ ಥ್ರೋಬಾಲ್ ಮ್ಯಾಚ್ ಇದೆ ಸರ್. ಹಲವು ಮಹಿಳೆಯರ ಟೀಮ್ ಸರ್ ಇದೆ, ಟಗ್ ಆಫ್ ವಾರ್ ಇದೆ, ಥ್ರೋಬಾಲ್ ಮ್ಯಾಚ್ ಎಲ್ಲ ಇದೆ ಸರ್.
ಎಲ್ಲರೂ ಸಮಾಗಮ ಆಗ್ಲಿಕ್ಕೆ ಒಂದು ಅವಕಾಶ ಆಗ್ತಾ ಇದೆ.
ಹೌದು ಸರ್, ಎಲ್ಲರ ಒಡಗೂಡೋದೊಂದು ಅವಕಾಶ ಸರ್. ತುಂಬ ಖುಷಿ, ತುಂಬ ಖುಷಿ ಆಗ್ತದೆ ಸರ್.
ನೀವು ಒಬ್ರು ಹಿರಿಯರಾಗಿ ಏನು ಖುಷಿ ಆಗುತ್ತೆ? ಎಲ್ಲರೂ
ಏನು ಖುಷಿ ಆಗ್ತದೆ ಅಂದರೆ ಎಲ್ಲರಿಗೂ ಇಲ್ಲಿ ನಲಮೆ. ಎಂತಂಚೆಗೆ ನಂಗಡ ஒரு ಜಾತಿರ ಕಳಿ ಕುಟ್ಟಾಣಕ ನಂಗೆ ಭಾರಿ ಖುಷಿ. ಮಕ್ಕಳೆಲ್ಲ ಕಳಿಪದು ಸಹ ನಾಕ್ ಭಾರಿ ಖುಷಿ. ನಾನು ಎಲ್ಲ ನೋಟುಂಡು ಬರುಂಡು, ಇಷ್ಟಪಡುಂಡು ನಿಂಡು ನಾ ಖುಷಿ ಪಡುವಿ.
ಕಾಲ ಕಾಲ ಬಂದ
ಕಾಲ ಕಾಲ ನಾನು ಬಂದನುಳು. ನೋಟಕ್ಕೆ ನಾ ಖುಷಿಯಪ್ಪ. ನಾನು ಈ ಏಜಿಲ್ ಆಚೆಗೂ ನಾಕ್ ಬರುಂಡು ஒரு ಇಂಟ್ರೆಸ್ಟ್ ಉಂಡು ಅಂತ ಎಲ್ಲ ಖುಷಿಯಪ್ಪ ನಾಕ್.
ನಿಂಗ ಇಲ್ಲೆಲ್ಲ ಕೂಡೋಕ ಪಿಂಜ ಕಳಿ ನಮ್ಮೆಲ್ಲಿ ಭಾಗವಹಿಸಿಡೋಕ ಕಾಲ ಕಾಲ ಎಚ್ಚಕ್ಕೆ ஒரு ಖುಷಿ ಆಯ್ತು ಬಪ್ಪೀರ?
ನಾನು ஒரு ಸ್ಪೋರ್ಟ್ಸ್ ಫೀಲ್ಡ್ಲುಳ್ಳು. ನಾನು ஒரு ಕೋಚ್ ಆಯ್ತು ಕೆಲಸ ಮಾಡಿಳುಳ್ಳು ಬ್ಯಾಂಗ್ಳೂರ್ಲು. ಅನನೆ ஒரு 10-15 ಕಾಲದ ಸ್ಪೋರ್ಟ್ಸ್ ಎಕ್ಸ್ಪೀರಿಯನ್ಸ್. ಈ ಸ್ಪೋರ್ಟ್ಸ್ ಆಪಕ್ಕ ನಂಗಡ ಟೀಮರ ஒரு ಯೂನಿಟಿ, ನಂಗೆಲ್ಲ ಕೂಡೆ ಕೂಡೊಂಡು ಎಲ್ಲ ಮಾಡೋಂಡು ಅದು ஒரு ಇಂಟ್ರೆಸ್ಟ್. ನಾನು ஒரு ಪ್ಲೇಯರ್ ಆಯ್ತು ಕಳ್ಚಣಿಪ್ಪಿ. ಅಂಜ ಎಲ್ಲರೂ ತುಂಬ ಜನ ಇದೇ ಫೆಸ್ಟಿವಲ್ಗೆ ತುಂಬ ಜನ ಕೂಡುವ.
ನಾನು ಬೆಂಗಳೂರಲ್ಲಿ ಇಂಜೆಂಡ್ ಇಲ್ಲಿಗೆ ಬಂದ ನೋಡಿ.
ನಾನು ಮಂಗಲಲ್ಲಿ ಇಲ್ಲೇ ಆಯೆ ಜಾಬ್ ಮಾಡಿಳು ಅಲ್ಲಿ. ನಾನು ಇಲ್ಲಿ ತುಂಬ ಸ್ಪೋರ್ಟ್ಸ್ ಎಲ್ಲರೂ ನಂಗಡ ಜನ ನಂಗಳು ಎಲ್ಲ ಕೂಡೋಕಪ್ಪಾಗ ತುಂಬ ಖುಷಿ. ಅವರ ಅವಕಾಶ, ಅವರ ಕಳಿ ನೋಟಕ್ಕೆ ಖುಷಿ. ಅಂಜ ನಂಗಡ ಇತ್ತಲು ಎಲ್ಲರಿಗೂ ஒரு ಎಂಕರೇಜ್ ಉಂಡು.
ಸ್ಪೋರ್ಟ್ಸ್ ಮ್ಯಾನ್ ಆಯ್ತು ನಿಂಗೆ ಎಂತ ಉಣ್ಣೋದು?
ಎಲ್ಲ ಮಕ್ಕಕ್ಕೂ ಯೂತ್‌க்கு ಐಂಕು ஒரு ಇದೇ ಬೇಸಿಕ್ಲಿ ಇಲ್ಲಿ ಕಳಿಪ ಹಿಂಗಂದ್ರೆ ಟ್ಯಾಲೆಂಟ್ ಐಂಗ ಇಲ್ಲಿ ನಂಗೆ ಇದು ಮಾಡೋದು ಐಂಕ ನೆಕ್ಸ್ಟ್ ಫ್ಯೂಚರ್‌ಗೆ ಯೂಸ್ ಆಪ. ಅನ್ನ ಐಂಕು ಫ್ಯೂಚರ್ ನಾ ಚಾಯ್ತ ಇದಪ್ಪ ಅದು ಸ್ಪೋರ್ಟ್ಸ್ ಫೀಲ್ಡ್ ಎಲ್ಲ.
ಅದಂಗಾಯ್ತು ಎಲ್ಲ ಬರೋಂಡು.
ಎಲ್ಲರೂ ಬರೋಂಡು, ತುಂಬ ಜನರು ಕೂಡೊಂಡು, ಮಕ್ಕ ಮರಿ ಎಲ್ಲರೂ ಆಕು.
ಭಾಗವಹಿಸೋದು. ನಿಂಗೆ ಹ್ಯಾಪಿ ಉಳಿರ?
ತುಂಬ ಹ್ಯಾಪಿ. ನಾನು ಎಲ್ಲ ತುಂಬ ஒரு 10 ಇಯರ್ಸ್ ಇಂದ ಕಂಟಿನ್ಯೂ ಬಂದಂಡುಳ್ಳು.
ಓಕೆ, ಖುಷಿ ಅಪ್ಪ.
ಖುಷಿ ಅಪ್ಪ.
Kodagu Dhwani Digital Media, ಇದು ಕೊಡಗಿನ ನಂಬರ್ 1 YouTube channel.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.